ಎಲ್ರಿಗೂ ನಮಸ್ಕಾರ. ಇವತ್ತು ಹೆಸರುಬೇಳೆ ಪಾಯಸ ಮಾಡೋದು ಹೆಂಗೆ ಅಂತ ತೋರಿಸ್ಕೊಡ್ತೀನಿ. ಇದನ್ನು ಕುಡ್ದಂಥವರು ದೇವಸ್ಥಾನದಲ್ಲಿರೋ ಥರನೇ ಇತ್ತು ಅಂತ ಹೇಳಿದ್ರು, ಅದಕ್ಕೆ ಈ ಟ್ಯಾಗನ್ನು ಕೊಟ್ಟಿದ್ದೀನಿ. ಎಸ್, ಹೆಸರುಬೇಳೆ ಪಾಯಸಕ್ಕೆ ಬೇಕಾದಂತಹ ಇಂಗ್ರೀಡಿಯೆಂಟ್ಸ್ ನಾನು ಜೋಡಿಸ್ಕೊಂಡಿದ್ದೀನಿ. ಇವಾಗ ಒಂದೊಂದಾಗಿ ತೋರಿಸ್ತೀನಿ. ಕಾಯಿ, ಏಲಕ್ಕಿ, ದ್ರಾಕ್ಷಿ, ಗೋಡಂಬಿ, ಬಾದಾಮಿ, ಬೆಲ್ಲ, ಶಾವಿಗೆ ಮತ್ತು ಮೇನ್ ಇಂಗ್ರೀಡಿಯೆಂಟ್ಸ್ ಹೆಸರುಬೇಳೆ. ಇಷ್ಟಿದ್ದರೆ ನಮ್ಮ ಪಾಯಸ ರೆಡಿಯಾಗುತ್ತೆ. ಮೊದಲಿಗೆ ನೀವು ಒಂದು ಪಾತ್ರೆಗೆ ತುಪ್ಪವನ್ನು ಹಾಕ್ಕೊಂಡು ಚೆನ್ನಾಗಿ ಹೆಸರುಬೇಳೆಯನ್ನು ಹುರಿಬೇಕಾಗುತ್ತೆ. ಸ್ವಲ್ಪ ಗೋಲ್ಡ್ ಕಲರ್ ಬರೋವರೆಗೂ ನೀಟಾಗಿ ಹುರ್ಕೋಬೇಕು. ಈ ಹೆಸರುಬೇಳೆ ಪಾಯಸನ ಮೊದಲೆಲ್ಲ ಎದೆನೋವು ಬರೋರಿಗೆ ಅಂತೇಳಿ ಕೊಬ್ಬರಿ ಎಲ್ಲ ಹಾಕಿ ನೀಟಾಗಿ ರುಬ್ಬಿ ಕೊಡ್ತಾಯಿದ್ರು. ಗಸಗಸೆ ಹಾಕಿ ಕೊಬ್ಬರಿ ಹಾಕಿ ನೀಟಾಗಿ ರುಬ್ಬಿ ಪಾಯಸವನ್ನು ಮಾಡಿ ಕೊಡ್ತಾಯಿದ್ರು. ಇದರಿಂದ ತುಂಬ ಆರೋಗ್ಯಕ್ಕೆ ತುಂಬ ಬೇಕಾದಂತಹ ಅಂಶಗಳು ನಮ್ಮ ಬಾಡಿಗೆ ಸಿಗುತ್ತೆ. ಹಾಗಾಗಿ ಆಗಿಂದಾಗೆ ನಮ್ಮ ಅಜ್ಜಿ ತಾತನ ಕಾಲದಲ್ಲಿ ಹೆಸರುಬೇಳೆ ಪಾಯಸವನ್ನು ಮಾಡ್ಕೊಂಡು ಕುಡಿತಾಯಿದ್ರು. ಇತ್ತೀಚಿನ ದಿನಗಳಲ್ಲಿ ಪಾಯಸ ಅಂದ್ರೇ ಅಯ್ಯೋ ಯಾರು ಕುಡಿತಾರಪ್ಪ ಅನ್ನೋ ಜನನೇ ಜಾಸ್ತಿ. ನೋ, ಆ ಥರ ಮಾಡಬೇಡಿ. ದಯಮಾಡಿ ನಮ್ಮ ಸಾಂಪ್ರದಾಯಿಕ ಅಡುಗೆಗಳನ್ನು ನಾವು ತಿನ್ನೋಣ. ಈ ರೀತಿ ಚೆನ್ನಾಗಿ ಫ್ರೈ ಆದಮೇಲೆ ಸ್ವಲ್ಪ ನೀರನ್ನು ಹಾಕಿ ಬೇಯಿಸಬೇಕು. ಜೊತೆಗೆ ನಾನು ಸ್ವಲ್ಪ ಕಡಲೆಬೇಳೆನೂ ಸಹ ಹಾಕ್ಕೊಂಡು ಬೇಯಿಸ್ಕೊತಾ ಇದ್ದೀನಿ. ಇಲ್ಲಿ ಮಿಕ್ಸಿ ಜಾರ್ಗೆ ಕಾಯಿ, ಇಷ್ಟ ಇರೋರು ಕೊಬ್ಬರಿಯನ್ನು ಬಳಸ್ಬೋದು. ದ್ರಾಕ್ಷಿನೂ ರುಬ್ಬಕ್ಕಾಗ್ತಾಯಿದ್ದೀನಿ, ಯಾಕೆಂದರೆ ಕೆಲವು ಮಕ್ಕಳು ದ್ರಾಕ್ಷಿನ ತಿನ್ನಲ್ಲ. ಪಾಯಸದಲ್ಲಿ ಸಿಕ್ಕಿದಾಗ ಗೋಡಂಬಿ ದ್ರಾ ದ್ರಾಕ್ಷಿನ ಎತ್ತಾಕ್ಬಿಡ್ತಾರೆ. ಅದಕ್ಕೋಸ್ಕರ ನಾನು ದ್ರಾಕ್ಷಿ ಮತ್ತು ಏಲಕ್ಕಿ ಕಾಯಿನ ರುಬ್ತಾ ಇದ್ದೀನಿ. ಕೊಬ್ಬರಿನ ನೀವು ಇಲ್ಲಿ ಆ್ಯಡ್ ಮಾಡ್ಕೋಬೋದು. ಏಲಕ್ಕಿನೂ ಯಾಕೆ ರುಬ್ತಾ ಇದ್ದೀನಿ ಅಂದರೆ ನನ್ನ ಮಗಳಿಗೆ ಅದು ಸಿಪ್ಪೆ ಸಿಕ್ಕಿದ್ರೆ ತಿನ್ನಲ್ಲ, ಅವಳು ಬಿಸಾಕ್ಬಿಡ್ತಾಳೆ. ಅದಕ್ಕೆ ನಾನು ರುಬ್ಬಿ ಬಳಸ್ತಾ ಇದ್ದೀನಿ. ಇನ್ನೊಂದು ಕಡೆ ಮೇಯ್ನಾಗಿ ನಾವು ಬೆಲ್ಲವನ್ನು ಬಳಸ್ತೀವಿ ಪಾಯಸಗಳಿಗೆ. ಇತ್ತೀಚಿನ ದಿನಗಳಲ್ಲಿ ಪಾ ಬೆಲ್ಲನೂ ಸಹ ಸ್ವಲ್ಪ ಕಲ್ಲು ಬರುತ್ತೆ. ಅದಕ್ಕೋಸ್ಕರ ಬೆಲ್ಲವನ್ನು ನೀರಲ್ಲಿ ಒಂದು ಲೋಟ ನೀರು ಹಾಕಿ ಚೆನ್ನಾಗಿ ಕರಗಿಸಿ ಅದನ್ನು ಶೋಧಿಸ್ಕೊಳ್ಳೋಣ. ಅದಕ್ಕೋಸ್ಕರ ನಾನಿಲ್ಲಿ ಬೆಲ್ಲವನ್ನು ಕರಗಕ್ಕಿಟ್ಟಿದ್ದೀನಿ. ಇಲ್ಲಿ ಸಂಪೂರ್ಣವಾಗಿ ನನ್ನ ನಾನು ಬೇಯಿಸಿದಂತಹ ಬೇಳೆ ನೀಟಾಗಿ ಬೆಂದಿದೆ, ಹೆಸರು ಬೇಳೆ ಮತ್ತು ಕಡಲೆಬೇಳೆ. ಈ ರೀತಿ ಬೇಯೋ ಟೈಮಲ್ಲಿ ಒಂದು ಗ್ಲಾಸ್ ಹಾಲನ್ನು ಹಾಕ್ಕೊಳ್ಳಿ, ತುಂಬ ರುಚಿಯಾಗಿರುತ್ತೆ. ನಾನು ಹೆಂಗೆ ಹೆಂಗೆ ಮಾಡ್ತಾಯಿದ್ದೀನಿ ಅದೇ ಟೈಪ್ ನೀವು ಒಂದು ಸಲ ಮಾಡ್ಕೊಂಡು ಕುಡಿದು ನೋಡಿ, ಯಾಕೆ ನೀವು ಪಾಯಸನ ಇಷ್ಟಪಡಲ್ಲ ಅಂತ ನಾನು ಹೇಳ್ತೀನಿ. ಶಾವಿಗೆನ ಹಾಕ್ತಾಯಿದ್ದೀನಿ. ಹಾಲು ಹಾಕಾಯಿತು, ಈಗ ಶಾವಿಗೆನ ಹಾಕ್ತಾಯಿದ್ದೀನಿ. ಬೆಲ್ಲ ಹಾಕೋಕ್ಕಿಂತ ಮುಂಚೆ ಶಾವಿಗೆ ಹಾಕೋದ್ರಿಂದ ಶಾವಿಗೆ ನೀಟಾಗಿ ಬೇಯುತ್ತೆ. ಅದಕ್ಕೋಸ್ಕರ ನಾನಿಲ್ಲಿ ಮೊದಲೇ ಶಾವಿಗೆನ ಹಾಕಿ ಹಾಲನ್ನು ಬೇಯೋಕ್ಕಿಡ್ತಾ ಇದ್ದೀನಿ. ಹಾಲು ಮತ್ತು ಬೇಳೆ ಬೇಯಿಸಿರೋದನ್ನು ಈ ರೀತಿ ಸ್ವಲ್ಪ ಅದು ಚೆನ್ನಾಗಿ ಕುದಿಬೇಕು. ಹಿಂಗೆ ಕುದಿದು ಬಂದಾಗ ಶಾವಿಗೆ ಎಲ್ಲ ನೀಟಾಗಿ ಬೆಂದು ಅರಳ್ಕೊಂಡಿರುತ್ತೆ. ಯಾವ ಇತ್ತೀಚಿನ ದಿನಗಳಲ್ಲಿ ನಾವು ನಮ್ಮ ಸಾಂಪ್ರದಾಯಿಕ ಅಡುಗೆನ ಬಿಟ್ಟು ಪಿಜ್ಜಾ, ಬರ್ಗರು ಅಥವಾ ಬೇರೆ ಏನೇನೋ ತಿಂಡಿಗಳನ್ನು ತಿನ್ನೋಕ್ಕೆ ಸ್ಟಾರ್ಟ್ ಮಾಡ್ತಾಯಿದ್ದೀವಿ. ಆದರೆ ಅಮೇರಿಕನ್ಸು ನಮ್ಮ ಊಟವನ್ನು ಇಷ್ಟಪಟ್ಟು ಮುದ್ದೆನ ತಿಂತಾ ಇದ್ದಾರೆ. ನಾವು ಒಂದು ಸಲ ಯೋಚನೆ ಮಾಡಬೇಕು, ನಮ್ಮ ಆರೋಗ್ಯ ನಾವೆಲ್ಲಿ ಕಳ್ಕೊತಾ ಇದ್ದೀವಿ, ಅವ್ರು ಎಲ್ಲಿ ಪಡ್ಕೋತಾವ್ರೆ ಅಂತೇಳಿ. ಅದಕ್ಕೋಸ್ಕರ ನಾನು ಪದೇ ಪದೇ ನಿಮ್ಗೆ ಹೇಳ್ತಾ ಇರ್ತೀನಿ, ಅಡುಗೆಯಲ್ಲಿ ನಮಗೆ ಆರೋಗ್ಯ ಇರುತ್ತೆ, ಅದನ್ನು ನಾವು ಕಾಪಾಡ್ಕೋಬೇಕು ಅಂತ. ನೆಕ್ಸ್ಟು ನಾನು ರುಬ್ಬಿಟ್ಟಿದ್ದಂತಹ ಕಾಯಿ, ಏಲಕ್ಕಿ ಮತ್ತು ದ್ರಾಕ್ಷಿಯನ್ನು ಇಲ್ಲಿ ಹಾಕ್ತಾಯಿದ್ದೀನಿ. ದ್ರಾಕ್ಷಿ ನಿಮ್ಮ ಮಕ್ಕಳು ಹಾಗೆ ತಿಂತಾರೆ ಇಷ್ಟಪಟ್ಟು ಅನ್ನೋದಾದರೆ ತುಪ್ಪದಲ್ಲಿ ಹುರಿದಾಕಿ. ನನ್ನ ಮಗಳು ಸಹ ತಿನ್ನಲ್ಲ, ಬಿಸಾಕ್ತಾಳೆ, ಅದಕ್ಕೋಸ್ಕರ ನಾನು ರುಬ್ಬಾಕಿದ್ದೀನಿ. ಇಷ್ಟೊಂದು ಗಟ್ಟಿಯಾಗಿ ಪಾಯಸ ಅವಶ್ಯಕತೆ ಇರಲ್ಲ. ನಾನಿನ್ನೂ ಬೆಲ್ಲದ ನೀರು ಹಾಕಿಲ್ದಿರೋದ್ರಿಂದ ನಿಮಗೆ ಆ ಪಾಯಸ ಅಷ್ಟೊಂದು ಗಟ್ಟಿಯಾಗಿ ಕಾಣಿಸ್ತಾ ಇದೆ. ಸ್ವಲ್ಪ ಚೆನ್ನಾಗಿ ಬಾಯ್ಲ್ ಆಗಲಿ, ನಾವು ಹಾಕಿರುವಂತಹ ಐಟಮ್ಸ್ ಎಲ್ಲವೂ ಒಂದು ಸ್ವಲ್ಪ ಚೆನ್ನಾಗಿ ಬೇಯಬೇಕು. ಈ ರೀತಿ ಚೆನ್ನಾಗಿ ಬೆಂದ ಮೇಲೆ ನಾನು ಕರಗಿಸಿಟ್ಟಿರುವಂತಹ ಬೆಲ್ಲವನ್ನು ನಾನು ಶೋಧಿಸ್ಕೊತಾ ಇದ್ದೀನಿ. ಬೆಲ್ಲ ಹಾಕ್ತಿದ್ದಂಗೆ ನೋಡಿ ಅದ್ರ ಕಲರ್ ಸಂಪೂರ್ಣ ಚೇಂಜ್ ಆಗುತ್ತೆ. ಅಲ್ಲಿ ನೋಡಿ ಸ್ವಲ್ಪ ಮಟ್ಟಿಗೆ ಕಸ ಇತ್ತು, ನಾನು ಅದಕ್ಕೋಸ್ಕರ ಶೋಧಿಸ್ಕೊಂಡು ತೆಗೆದಿದ್ದೀನಿ. ಯಾವುದೇ ಬೆಲ್ಲ ಆದರೂ ಪರವಾಗಿಲ್ಲ, ನೀವು ಅಚ್ಚು ಬೆಲ್ಲನಾದರೂ ಹಾಕಿ, ಉಂಡೆ ಬೆಲ್ಲನಾರು ಹಾಕಿ, ಅದನ್ನು ಒಂದು ಸಲ ನೀರಲ್ಲಿ ಕರಗಿಸಿ ಹಾಕಿ. ನಮ್ಮಮ್ಮನ ಕಾಲದಲ್ಲೆಲ್ಲ ಪಾಯಸಕ್ಕೆ ಮುಳುಗಿಸ್ತಾಯಿದ್ರು, ಆದರೆ ಇವಾಗ ಅಷ್ಟೊಂದು ಸೇಫ್ ಆಗಿಲ್ಲ ಅಂತೇಳಿ ನಾನು ಕರಗಿಸಿ ಹಾಕ್ತೀನಿ. ಈ ರೀತಿ ನೀಟಾಗಿ ಪಾಯಸಕ್ಕೆ ಎಲ್ಲ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕೋ ಹಾಕ್ಕೊಂಡು ಅದು ಸ್ವಲ್ಪ ಮಳ್ಳಕ್ಕೆ ಬಿಡಬೇಕು. ಪಾಯಸ ಮಾಡಬೇಕಾದ್ರೆ ತೆಳು ಇರಲಿ, ಯಾಕೆ ಅಂದರೆ ಅದು ಆರಿದ ಮೇಲೆ ಫುಲ್ ಗಟ್ಟಿ ಆಗಿಬಿಡುತ್ತೆ. ಅಷ್ಟೊಂದು ಗಟ್ಟಿ ಚೆನ್ನಾಗಿರಲ್ಲ ಪಾಯಸ. ಅದಕ್ಕೋಸ್ಕರ ತೆಳುಗಿಟ್ಕೊಂಡ್ರೆ ಮೀಡಿಯಮ್ ಹದಕ್ಕೆ ನಮಗೆ ಪಾಯಸ ಬರುತ್ತೆ. ಈ ರೀತಿ ಚೆನ್ನಾಗಿ ಕುದಿಬೇಕಾದ್ರೆ ಒಂದೇ ಒಂದು ಕಲ್ಲು ಉಪ್ಪಾಕಿ, ಒಂದೇ ಒಂದು ಕಲ್ಲು, ಒಂದು ಅಥವಾ ಎರಡು ಕಲ್ಲು ಉಪ್ಪಾಕಿ. ಸಿಹಿಗಳಿಗೆ ಉಪ್ಪನ್ನು ಹಾಕೋದ್ರಿಂದ ಇನ್ನೂ ರುಚಿ ತುಂಬ ಚೆನ್ನಾಗಿರುತ್ತೆ. ಒಂದು ಎರಡು ಕ ಅರಳು ಉಪ್ಪನ್ನು ನೀವು ಹಾಕ್ಕೊಳ್ಳಿ. ಹಾಕ್ಕೊಂಡು ನೀಟಾಗಿ ಈ ಥರ ತಿರುಗಿಸ್ಕೊಳ್ಳಿ. ಅದು ಚೆನ್ನಾಗಿ ಬೇಯಬೇಕು. ಈ ಪಾಯಸ ನಾನು ನಮ್ಮ ಮನೆಗೆ ಗೆಸ್ಟ್ ಬಂದಿದ್ದರು, ಅವ್ರಿಗೋಸ್ಕರ ಮಾಡಿದ್ದೆ. ಅವ್ರು ಕುಡಿದು ಸಿ ದೇವಸ್ಥಾನದಲ್ಲಿ ಕೂಡ ಪಾಯಸ ಥರನೇ ಇದೆ, ತುಂಬ ಚೆನ್ನಾಗಿದೆ ಅಂತ ಹೇಳಿದ್ರು. ಸೀರಿಯಸ್ ಆಗಿ ನಂಗೆ ತುಂಬ ಖುಷಿಯಾಗೋಯಿತು. ಅದಾದಮೇಲೆ ಗೋಡಂಬಿ ದ್ರಾಕ್ಷಿನ ಹುರಿದು ಹಾಕ್ಕೊಳ್ಳಿ. ಅದು ವೀಡಿಯೋ ಸ್ವಲ್ಪ ಮಿಸ್ ಆಯಿತು, ಅದಕ್ಕೋಸ್ಕರ ಗೋಡಂಬಿ ದ್ರಾಕ್ಷಿ ಮತ್ತು ಬಾದಾಮಿ ಮೂರನ್ನು ಸ್ವಲ್ಪ ಕಟ್ ಮಾಡಿ ತುಪ್ಪದಲ್ಲಿ ಹುರಿದು ಅದನ್ನು ಆ್ಯಡ್ ಮಾಡ್ಕೊಳ್ಳಿ.
ಹ್ಮ್ ನಾನು ಹೇಳ್ತಾ ಇರ್ತೀನಿ ನಮ್ಮ ಅಮ್ಮನಿಗೆ. ಬಿಡ್ಸ್ಕೊಡ್ತೀನಿ ಸುಮ್ಮನಿರಮ್ಮ, ಅದ್ರಲ್ಲಿ ಏನು.
ಅದ್ರ ರುಚಿನೇ ತುಂಬ ಅದ್ಭುತವಾಗಿರುತ್ತೆ. ನಾನು ಈ ಪಾಯಸದ ಜೊತೆಗೆ ವಡೆನ ಮಾಡ್ಕೊಂಡಿದ್ದೆ. ಆ ಚಳಿಗೂ ಆ ಬಿಸಿ ಪಾಯಸ ಮತ್ತು ವಡೆ ಎಂಥ ಕಾಂಬಿನೇಷನ್ ಇತ್ತು ಅಂದರೆ ತುಂಬ ಖುಷಿಯಾಯಿತು. ನೀವು ಒಂದು ಸಲ ಮನೇಲಿ ಮಕ್ಳಿಗೆ ಮಾಡಿಕೊಡಿ. ನಮ್ಮ ಸಂಪ್ರದಾಯದ ಅಡುಗೆಗಳನ್ನು ನಮ್ಮ ಮಕ್ಳಿಗೆ ತೋರಿಸೋಣ, ಅವ್ರ ಜೊತೆ ನಾವು ಕುತ್ಕೊಂಡು ಕುಡಿಯೋಣ, ತಿನ್ನೋಣ ಅಂತ ಹೇಳ್ತಾ ಇದ್ದೀನಿ. Thank you so much.